ೂ ಕೈಕಾಲು ಗಟ್ಟಿ ಇದ್ರು ಅಷ್ಟೊಂದು ಆಟದಲ್ಲಿ ಆಸಕ್ತಿ ವಹಿಸೋದಿಲ್ಲ ಆದ್ರೆ ಇವತ್ತು ನಮ್ಮ ಏನು ಅವರನ್ನ ಅಂಗವಿಕಲ್ರು ಅಥವಾ ಅಂದರ ನಾನು ಬಯಸೋದಿಲ್ಲ ಅವರು ನಮ್ಮಂತವರಿಗೆ ಒಂದು ಚೇತನ ಕೊಡುವಂತ ಒಂದು ಆಟಗಿರು ಅಂತ ಹೇಳಿ ಅಂದರ ಒಂದು ವಿಶ್ವಕಪ್ ನಡೀತಾ ಇರೋದು ಬಹಳ ಸಂತೋಷದ ಹೆಮ್ಮೆಯ ವಿಚಾರ ಅದರಲ್ಲೂ ಬೆಂಗಳೂರಿನಲ್ಲಿ ನಡೀತಾ ಇರೋದು ಇನ್ನೂ ಹೆಮ್ಮೆಯ ವಿಚಾರ ಕೆಲವೊಂದು ವಿಷಯವನ್ನ ನಮ್ಮ ಅಧ್ಯಕ್ಷರಾದಂತಹ ಮಹಾಂತೇಶ್ ಅವರು ಹೇಳಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರ ವಿಶೇಷವಾಗಿ ನಮ್ಮ ಆಟಗಾರರಿಗೆ ವಿಶೇಷವಾದಂತಹ ಸೌಲಭ್ಯವನ್ನ ಕೊಡಬೇಕು ಅಂತ ನನಗೆ ನನ್ನ ಎಲ್ಲ ಒಂದು ವಿನಂತಿಯನ್ನು ನೀಡಿದ್ದಾರೆ ಖಂಡಿತವಾಗಿ ಇವತ್ತು ಚಾಚಾರ ನೆರೂಜಿಯವರ ಹುಟ್ಟಿದ ದಿನ ಸೊ ಮಕ್ಕಳ ದಿನಾಚರಣೆ ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ಸರ್ಕಾರದ ವತಿಯಿಂದ ತಮಗೆ ಒಂದು ಭಾಷೆಯನ್ನು ಕೊಡ್ತೀನಿ ತಮ್ಮ ಈ ಕ್ರಿಕೆಟ್ ಅಸೋಸಿಯೇಷನ್ಗೆ ರಾಜ್ಯ ಸರ್ಕಾರದಿಂದ ಮತ್ತು ವಿಮೆನ್ ಅಂಡ್ ಚೈಲ್ಡ್ ಮಿನಿಸ್ಟ್ರಿಯಿಂದ ಯಾಕಂದ್ರೆ ಈ ಮಿನಿಸ್ಟ್ರಿ ಈ ಮಿನಿಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇರೋದು ನಿಮಗೋಸ್ಕರ ನನ್ನ ಇಲಾಖೆಯಿಂದ ಏನೆಲ್ಲ ಅನುಕೂಲವನ್ನು ತಾವು ಬಯಸ್ತೀರಾ ಖಂಡಿತವಾಗಿಯೂ ನಾನು ಮುಂದೆ ನಿಂತ್ಕೊಂಡು ಮಾಡಿ ಕೊಡ್ತೀನಿ ಅಂತ ಒಂದು ಭಾಷೆಯನ್ನು ಕೊಡ್ತೀನಿ ಈ ಆಟದಲ್ಲಿ ಭಾಗವಹಿಸುವುದೇ ಬಹಳ ದೊಡ್ಡದು ಗೆಲುವು ಸೋಲು ಮುಖ್ಯ ಅಲ್ಲ ಬಟ್ ನಿಮ್ಗೆ ಇಷ್ಟು ದೂರ ಅವರು ನೇಪಾಳದಿಂದ ಬಂದಿದ್ದಾರೆ ನಮ್ಮ ಇಂಡಿಯನ್ ಟೀಮು ಇಲ್ಲಿದ್ದಾರೆ ಅದ್ರ ಜೊತೆಗೆ ನಾಳೆ ಶ್ರೀಲಂಕಾ ಕೂಡ ಏನು ಹೋಗ್ತಾ ಇದೆ ಸೊ ನಿಮಗೆಲ್ಲರಿಗೂ ಕೂಡ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ ಐ ವಿಶ್ ಯು ಆಲ್ ಸಕ್ಸಸ್ ವೆರಿ ಬೆಸ್ಟ್ Play well, do well. All the team, I wish you well. Thank you so much. Thank you. So much.